ತಂಪಾದ ಗಾಳಿ, ಸೊಗಸಾಗಿ ಬೆಳೆದು ನಿಂತ ಹಚ್ಚ ಹಸಿರು, ಜುಳು ಜುಳು ಎಂದು ಹರಿಯುವ ನೀರು, ಸಂಪಿಗೆಯ ಪರಿಮಳ ಸುತ್ತಲೂ ಹರಡಿತ್ತು. ಮಧ್ಯದಲ್ಲಿ ಸ್ವರ್ಗವನ್ನೇ ನಾಚಿಸುತ್ತಿತ್ತು ತ್ರಿಯಂಬಕ ಪರ್ವತ. ಅಲ್ಲಿ ಗೌತಮ ಋಷಿಗಳ ಆಶ್ರಮವಿತ್ತು. ಸತತವಾಗಿ ವಿದ್ಯಾಭ್ಯಾಸ, ಪ್ರವಚನ, ಯಜ್ಞ ಯಾಗಗಳು, ಹಬ್ಬ ಹುಣ್ಣಿಮೆಗಳ ವಿಶೇಷ ಪರ್ವಗಳು ಆಕರ್ಷಕವಾಗಿ ಅಲ್ಲಿ ನಡೆಯುತ್ತಿದ್ದವು. ಒಮ್ಮೆ ಶ್ರಾವಣ ಮಾಸದಲ್ಲಿ ಆಶ್ರಮದಲ್ಲಿ ವೃಷಭೇಶ್ವರ ಪುರಾಣದ ಪ್ರವಚನವನ್ನು ಏರ್ಪಡಿಸಿದ್ದರು. ಹಲವು ದಿನಗಳವರೆಗೆ ಈ ಪುರಾಣ ಪ್ರವಚನವೂ ನಡೆದಿತು. ಅನೇಕ ಮುನಿಗಳು, ದೇವತೆಗಳು, ಗಂಧರ್ವರು, ವಿದ್ಯಾಧರರು, ಮಾನವರು ಅಧಿಕ ಸಂಖ್ಯೆಯಲ್ಲಿ ಪ್ರವಚನವನ್ನು ಕೇಳಲು ಆಗಮಿಸಿದ್ದರು. ಅದರಲ್ಲಿ ಗಂಧರ್ವ ದಂಪತಿಗಳು ಸಹ ಭಾಗವಹಿಸಿದ್ದರು. ಈ ಗಂಧರ್ವ ದಂಪತಿಗಳು ಈಗ ತಾನೇ ಮದುವೆಯಾದ ನವ ದಂಪತಿಗಳಾಗಿದ್ದರು. ಪುರಾಣ ಪ್ರವಚನಗಳು ನಡೆಯುತ್ತಿದ್ದಾಗ ಗಂಧರ್ವ ದಂಪತಿಗಳು ಅದನ್ನು ಕೇಳದೆಯೇ ತಮ್ಮ ತಮ್ಮಲ್ಲಿಯೇ ಚೇಷ್ಟೆಗಳನ್ನು ಮಾಡುತ್ತಾ, ಸನ್ನೆಗಳನ್ನು ಮಾಡುತ್ತಾ, ತಾವು ಯಾವ ಸ್ಥಳದಲ್ಲಿ ಇದ್ದೀವೋ ಎನ್ನುವುದನ್ನು ಮೈಮರೆತು ಒಬ್ಬರಿಗೊಬ್ಬರು ಚೇಷ್ಟೆಗಳನ್ನು ಮಾಡುತ್ತಾ ಪಿಸುಗುಡುತ್ತಾ ನಗುನಗುತ್ತಿದ್ದರು. ಗಂಧರ್ವರ ಈ ಚೇಷ್ಟೆಗಳನ್ನು ಗಮನಿಸಿದ ಉಪಮನ್ಯು ಋಷಿಗಳು ಸಿಟ್ಟಿನಿಂದ, ಪರಶಿವನ ಆರಾಧನೆಯಲ್ಲಿರುವ ಈ ಸ್ಥಳದಲ್ಲಿ ನಿಮ್ಮನ್ನು ನೀವು ಮೈಮರೆತು ಚೇಷ್ಟೆಗಳನ್ನು ಮಾಡುತ್ತಿರುವ ನಿಮಗೆ ಇದೋ ಇದು ನನ್ನ ಶಾಪ ಎಂದು ಹೇಳುತ್ತಾ, ಗಂಧರ್ವರೇ, ನೀವು ಭೂಲೋಕದಲ್ಲಿ ಮಾನವರಾಗಿ ಜನಿಸಿ ಪುತ್ರರಿಲ್ಲದೆ ಕೊರಗುತ್ತಾ ಸಾವಿರ ಜನ್ಮಗಳನ್ನು ಕಳೆಯಿರಿ ಎಂದು ಶಾಪ ಕೊಟ್ಟರು. ಗಂಧರ್ವ ದಂಪತಿಗಳು ಉಪಮನ್ಯು ಋಷಿಗಳ ಶಾಪದ ತೀವ್ರತೆಯನ್ನು ತಿಳಿದು ಅವರ ಪಾದಗಳಿಗೆ ಒರಗಿ ನಮಸ್ಕರಿಸುತ್ತಾ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಮ್ಮಿಂದ ಮಹಾಪರಾಧವಾಗಿದೆ, ದಯಮಾಡಿ ನಮ್ಮ ಮೇಲೆ ಕರುಣೆಯನ್ನು ತೋರಿಸಿ ಎಂದು ಪರಿಪರಿಯಾಗಿ ಉಪಮನ್ಯು ಋಷಿಗಳನ್ನು ಬೇಡಿಕೊಳ್ಳುತ್ತಾರೆ. ಇನ್ನೂ ತಾರುಣ್ಯದಲ್ಲಿರುವ ಗಂಧರ್ವ ದಂಪತಿಗಳನ್ನು ಕಂಡು ಋಷಿಗಳಿಗೆ ಕನಿಕರ ಉಂಟಾಗಿ ಅವರನ್ನು ಕ್ಷಮಿಸುತ್ತಾರೆ. ಋಷಿಗಳು, ನಾನು ಕೊಟ್ಟ ಶಾಪವನ್ನು ಹಿಂದೆ ಪಡೆಯುವುದಿಲ್ಲ, ಆದರೆ ಶಾಪದ ಅವಧಿಯನ್ನು ಕಡಿಮೆ ಮಾಡುತ್ತೇನೆ ಎಂದು ಹೇಳುತ್ತಾರೆ. ನೀವು ಒಂದು ಜನ್ಮ ಮಾತ್ರ ಪಡೆದು ಮಕ್ಕಳಿಲ್ಲದೆ ಕೊರಗುವುದು ತಪ್ಪುವುದಿಲ್ಲ ಎಂದು ಋಷಿಗಳು ಹೇಳಿದಾಗ, ಹಾಗೆ ಆಗಲಿ ನಿಮ್ಮ ಪ್ರಸಾದವೆಂದು ಗಂಧರ್ವ ದಂಪತಿಗಳು ಋಷಿಗಳನ್ನು ವಂದಿಸಿ, ಋಷಿಗಳೇ, ಭೂಮಿಯಲ್ಲಿ ನಾವು ಎಲ್ಲಿ ಜನಿಸಬೇಕು, ಯಾರ ಮಕ್ಕಳಿಗಾಗಿ ಜನಿಸಬೇಕು ಎಂದು ತಿಳಿಸಿರಿ ಎಂದು ಅವರನ್ನು ಕೇಳಿಕೊಳ್ಳುತ್ತಾರೆ. ಆಗ ಉಪಮನ್ಯು ಋಷಿಗಳು, ಇದನ್ನು ಕಾಲವೇ ನಿರ್ಧರಿಸುತ್ತದೆ, ನೀವು ಭೂಲೋಕದಲ್ಲಿ ಜನಿಸಿದ ಮೇಲೆ ಆ ಶಿವನೇ ನಿಮಗೆ ದಾರಿ ತೋರಿಸುತ್ತಾನೆ ಎಂದು ಹೇಳಿ ಅವರಿಗೆ ಆಶೀರ್ವದಿಸುತ್ತಾರೆ. ಆದರೆ ಶಿವನ ಅಂಶವೊಂದು ನಿಮ್ಮ ಮಗುವಾಗಿ ಬೆಳೆಯುತ್ತದೆ, ಇದರಿಂದ ನಿಮ್ಮ ಜೀವನ ಪಾವನವಾಗುತ್ತದೆ, ಇದಂತೂ ಸತ್ಯವಾಗಿದೆ ಎಂದು ಉಪಮನ್ಯು ಋಷಿಗಳು ಗಂಧರ್ವ ದಂಪತಿಗಳಿಗೆ ತಿಳಿಸಿಕೊಡುತ್ತಾರೆ. ಇದನ್ನು ಕೇಳಿದ ಗಂಧರ್ವ ದಂಪತಿಗಳಿಗೆ ಅಗಾಧವಾದ ಸಂತೋಷವಾಗುತ್ತದೆ. ಇದಕ್ಕಿಂತ ನಮಗಿನ್ನೇನು ಬೇಕು ಮಹರ್ಷಿಗಳೇ ಎಂದು ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಧನ್ಯೋಸ್ಮಿ ಎಂದು ಹೇಳುತ್ತಾರೆ. ಋಷಿಗಳ ವಚನದಂತೆ ಗಂಧರ್ವನು ಎರಡೋಣಿಯಲ್ಲಿ ಆದಯ್ಯನ ಹೆಸರಿನಿಂದ ಜನನವಾಗುತ್ತದೆ. ಗಂಧರ್ವನ ಪತ್ನಿಯು ಪಲಕನ ಮರಡಿಯಲ್ಲಿ ಮಾಳಗೊಂಡಾಂಬೆ ಎಂಬ ಹೆಸರಿನಲ್ಲಿ ಜನನವನ್ನು ಪಡೆಯುತ್ತಾಳೆ.
ಎರಡೋಣಿಯಲ್ಲಿ ಆದಯ್ಯನು ರೈತನ ಮಗನಾಗಿ ಬೆಳೆಯುತ್ತಾನೆ. ತನ್ನ ತಂದೆಯಿಂದ ಹೊಲದಲ್ಲಿ ಮಾಡುವ ಎಲ್ಲ ಕೆಲಸವನ್ನೂ ಅವನು ಕಲಿತುಕೊಳ್ಳುತ್ತಾನೆ. ಹೀಗೆ ಕಾಲ ಉರುಳುತ್ತಾ ಆದಯ್ಯನು ಮದುವೆಯ ವಯಸ್ಸಿಗೆ ಬರುತ್ತಾನೆ. ಮದುವೆಯ ವಯಸ್ಸಿಗೆ ಬಂದ ಮಗನನ್ನು ಕಂಡು ತಂದೆ ತಾಯಿಯು ಇವನಿಗೆ ಬೇಗ ಮದುವೆ ಮಾಡಬೇಕೆಂದು ಮಾತನಾಡಿಕೊಳ್ಳುತ್ತಾರೆ. ಅತ್ತ ಪಲಕನ ಮರಡಿಯಲ್ಲಿ ಬೆಳೆಯುತ್ತಿರುವ ಮಾಳಗೊಂಡಾಂಬೆಯೂ ಅಷ್ಟೇ ಸುಸಂಸ್ಕೃತ ಶೀಲೆಯಾಗಿ ನವತರುಣಿಯಾಗಿ ಬೆಳೆದು ನಿಂತಿರುತ್ತಾಳೆ. ಅವಳ ಮನೆಯಲ್ಲಿಯೂ ಮದುವೆಯನ್ನು ಮಾಡಬೇಕೆಂದು ವಿಚಾರಿಸುತ್ತಿರುತ್ತಾರೆ. ಆಗ ಅವರಿಗೆ ಆದಯ್ಯನ ಬಗ್ಗೆ ತಿಳಿಯುತ್ತದೆ. ಆದಯ್ಯನು ವಿದ್ಯಾವಂತನಾಗಿ ಶಿವಭಕ್ತನಾಗಿರುವುದನ್ನು ತಿಳಿದ ಮಾಳಗೊಂಡಾಂಬೆಯ ಹಿರಿಯರು ಮಾಳಗೊಂಡಾಂಬೆಯೊಡನೆ ಆದಯ್ಯನ ವಿವಾಹವನ್ನು ನೆರವೇರಿಸಿದರು. ಆ ದಂಪತಿಗಳಿಗೆ ಇದ್ದದ್ದು ಒಂದೇ ಒಂದು ಚಿಂತೆ, ಮಕ್ಕಳಾಗಿಲ್ಲವೆಂದು. ಈ ರೀತಿಯಲ್ಲಿ ಶಿವಭಕ್ತರಾದ ಆದಯ್ಯ ಮಾಳಗೊಂಡಾಂಬೆಯರು ಗುರು ಲಿಂಗ ಜಂಗಮ ಸೇವೆಯನ್ನು ಕೈಗೊಂಡು ಶಿವಭಕ್ತಿಯನ್ನು ಹೊಂದಿ ಆದರ್ಶ ದಂಪತಿಗಳೆಂದು ಎರಡೋಣಿಯಲ್ಲಿ ಪ್ರಸಿದ್ಧರಾಗಿದ್ದರು. ಊರಿನಲ್ಲಿ ಇವರ ಸಂತಾನದ ಬಗ್ಗೆ ಜನ ಏನೇ ಮಾತನಾಡಿದರೂ ಅದರ ಬಗ್ಗೆ ಇವರು ತಲೆ ಕೆಡಿಸಿಕೊಳ್ಳದೆ ಒಬ್ಬರಿಗೊಬ್ಬರು ನೆರವಾಗುತ್ತಾ ತಮ್ಮ ಕಾಯಕವನ್ನು ಮಾಡುತ್ತಾ ಶಿವಭಕ್ತಿಯಲ್ಲಿ ಮೈಮರೆತು ತಮ್ಮ ಜೀವನವನ್ನು ನಡೆಸುತ್ತಿದ್ದರು. ಹೀಗೆ ಜೀವನ ಸಾಗಿಸುತ್ತಾ ಸಾಗಿಸುತ್ತಾ ಆ ದಂಪತಿಗಳು ವೃದ್ಧಾಪ್ಯಕ್ಕೆ ಬಂದರು. ಒಮ್ಮೆ ಈ ದಂಪತಿಗಳು ಮನೆಯ ಗುರುಗಳಾದ ಶ್ರೀ ಮಡಿಸ್ವಾಮಿಯವರನ್ನು ಕಂಡು, ಗುರುಗಳೇ, ನಮಗೆ ಅರವತ್ತರ ಸನಿಹದ ವಯಸ್ಸಾಗಿದೆ, ಮಕ್ಕಳಿಲ್ಲವೆಂಬ ಕೊರಗು ನಮ್ಮನ್ನು ಕಾಡುತ್ತಿದೆ, ಇದಕ್ಕೆ ಪರಿಹಾರವನ್ನು ತಿಳಿಸಿರಿ ಎಂದು ಕೇಳಿಕೊಂಡರು. ಅದಕ್ಕೆ ಗುರುಗಳು, ನೀವು ಪ್ರತಿದಿನ ಜಂಗಮರೊಬ್ಬರಿಗೆ ಪ್ರಸಾದ ಮಾಡಿಸಿ ಮುಂದಿನ ಕಾರ್ಯಗಳನ್ನು ಮಾಡುತ್ತೀರಿ, ಶಿವನ ಕರುಣೆಯೇ ಎಲ್ಲದಕ್ಕೂ ಕಾರಣವೆಂದು ಹೇಳಿದರು. ಈ ದಂಪತಿಗಳು ಗುರುಗಳು ಹೇಳಿದ ಈ ಜಂಗಮ ಸೇವೆಯನ್ನು ಪ್ರತಿನಿತ್ಯ ಮಾಡುತ್ತಾ ಬಂದರು. ಆದಯ್ಯ ಮತ್ತು ಮಾಳಗೊಂಡಾಂಬೆಯರು ಶಿವನಲ್ಲಿ ಭಕ್ತಿಯಿಟ್ಟು ಯಾವುದೇ ಸೇವೆಯಲ್ಲಿ ಕಡಿಮೆ ಮಾಡುತ್ತಿರಲಿಲ್ಲ. ವೃದ್ಧಾಪ್ಯವಾಗಿ ನಮಗೆ ಮಕ್ಕಳಾಗುವ ಸಂಭವವಿಲ್ಲವೆಂದು ಅವರಿಗೆ ಗೊತ್ತಿದ್ದರೂ ಸಹ ಶಿವನಿಂದ ಇದೆಲ್ಲವೂ ಸಾಧ್ಯವೆಂಬ ಭರವಸೆಯೊಂದಿಗೆ ತಮ್ಮ ಸೇವೆಯನ್ನು ಮುಂದುವರಿಸುತ್ತಾ ಹೋದರು. ಆ ದಂಪತಿಗಳು ಶಿವನ ಮೇಲೆ ಇಟ್ಟಿದ್ದ ಭಕ್ತಿ ಹಾಗೆ ತಮ್ಮಲ್ಲಿ ಇಟ್ಟುಕೊಂಡ ಭರವಸೆ ನಿಜವಾಗುವ ಆ ದಿನ ಬಂದೇ ಬಿಟ್ಟಿತು. ಈ ದಂಪತಿಗಳ ಶಿವನ ಭಕ್ತಿ, ಜಂಗಮ ಸೇವೆ ಹಾಗೂ ಅವರ ಪ್ರೀತಿ ಗುಣಗಳನ್ನು ಮೆಚ್ಚಿಕೊಂಡ ಶಿವನು ತನ್ನ ಅಂಶವೊಂದನ್ನು ಭೂಮಿಗೆ ಕಳಿಸಿಕೊಟ್ಟನು. ಹಾಗೆ ಆದಯ್ಯನ ಕನಸಿನಲ್ಲಿ ಬಂದು ಶಿವನು ನಿಮ್ಮ ಇಚ್ಛೆ ಪೂರ್ಣಗೊಳ್ಳುವುದು ಎಂದು ಆಶೀರ್ವಾದವನ್ನು ನೀಡಿದನು. ಆದಯ್ಯ ಕೂಡಲೇ ಎಚ್ಚರ ಪಡೆದು ತನ್ನ ಪತ್ನಿ ಮಾಳಗೊಂಡಾಂಬೆಗೆ ವಿಷಯ ತಿಳಿಸಿದನು. ಶಿವನೇ ಭರವಸೆ ನೀಡಿದಾಗ ಶಿವಭಕ್ತರ ಆನಂದಕ್ಕೆ ಪಾರವಿಲ್ಲದಾಯಿತು. ಸ್ವಪ್ನದಲ್ಲಿ ಶಿವನು ಜಟಾವಲ್ಕಧಾರಿಯಾಗಿ ಬಂದು ಭಸ್ಮಧಾರಿಯಾಗಿದ್ದು, ಭಕ್ತನೇ, ಈ ಬಾಲಕನನ್ನು ಸ್ವೀಕರಿಸು, ಇವನಿಂದ ನಿಮಗೆ ಭಕ್ತಿ ಮುಕ್ತಿಗಳು ಸಿದ್ಧಿಸುತ್ತವೆ ಎಂದು ಹೇಳಿದನೆಂದು ಆದಯ್ಯ ತಿಳಿಸಿದನು. ಮಾಳಗೊಂಡಾಂಬೆಯು ಅತ್ಯಂತ ಸಂತುಷ್ಟಳಾಗಿ ಶಿವನನ್ನೇ ನೆನೆಯುತ್ತಾ, ನಾನು ಧನ್ಯರಾದೆವು, ಪರಶಿವನು ನಮಗೆ ಅನುಗ್ರಹ ನೀಡಿದನು, ಹೇ ದೇವ, ನೀನು ಪರಮ ದಯಾಳುವಾಗಿರುವೆ, ಭಕ್ತರೋದ್ಧಾರಕನಾಗಿರುವೆ ಎಂದು ಮನಸಾರೆ ಶಿವನನ್ನು ಸ್ಮರಿಸಿದಳು.
ಆದಯ್ಯ ಸ್ನಾನ ಮಾಡಿ ಶುದ್ಧನಾಗಿ ಶಿವನ ಆರಾಧನೆಯನ್ನು ಆರಂಭಿಸಿದನು. ಅಂದು ಶಿವನ ಅನುಗ್ರಹ ಪಡೆದ ಸಂತೋಷದಿಂದಾಗಿ ಸಹಸ್ರ ಪರಮೇಶ್ವರರಿಗೆ ಪಂಚಭಕ್ಷ್ಯ ಪರಮಾನ್ನ ಮಧುರ ಖಾದ್ಯಗಳಿಂದ ತೃಪ್ತಿಪಡಿಸಿ ದಾನ ಮಾಡಿ ಸೇವೆ ಸಲ್ಲಿಸಲು ತೀರ್ಮಾನಿಸಿದನು. ಈ ರೀತಿಯಲ್ಲಿ ಶಿವಭಕ್ತರ ಮನೆಯಲ್ಲಿ ಸಂಭ್ರಮ ತುಂಬಿತ್ತು. ಶಿವನ ಕರುಣೆಯು ಸಫಲವಾಗುವುದನ್ನೇ ನಿರೀಕ್ಷೆ ಮಾಡುತ್ತಾ ಆದಯ್ಯ ಮಾಳಗೊಂಡಾಂಬೆಯರು ಶಿವಧ್ಯಾನದಲ್ಲಿ ನಿರತರಾದರು. ಒಂದು ದಿನ ಪರಮೇಶ್ವರನು ತನ್ನ ಲೀಲೆಗೆ ಸಾಕಾರ ರೂಪವನ್ನು ನೀಡಿದನು. ಎರಡೋಣಿ ಗ್ರಾಮದ ಅರಳಿಕಟ್ಟೆಯ ಮೇಲೆ ಸಣ್ಣ ಬಾಲಕನಾಗಿ ಬಂದ ಶಿವನು ಅನಾಥ ಮಗುವಿನಂತೆ ಅಳತೊಡಗಿದ್ದನು. ನಿರಂತರವಾಗಿ ಅಳುವ ಕಂದನನ್ನು ನೋಡಿದ ಜನರು ಈ ಬಾಲಕನು ಯಾರು, ಇವನ ತಂದೆ ತಾಯಿ ಯಾರು, ಅವರೆಲ್ಲಿಗೆ ಹೋದರು, ಹೀಗೆ ಮಗು ಅಳುವುದಕ್ಕೆ ಕಾರಣವೇನೆಂದು ತಮ್ಮ ತಮ್ಮಲ್ಲಿಯೇ ಚರ್ಚೆ ನಡೆಸಿದರು. ಕೆಲವರು ಅವನಿಗೆ ಹಣ್ಣು ತಿನಿಸು ಕೊಟ್ಟು ರಮಿಸಿದರು. ಮತ್ತೆ ಕೆಲವರು ಮಗುವನ್ನು ಗ್ರಾಮದ ಚಾವಡಿಗೆ ಕರೆತಂದು ಹಾಲು ಅನ್ನ ಇತ್ಯಾದಿಗಳನ್ನು ಕೊಡಲು ಬಯಸಿದರು. ಆದರೆ ಆ ಬಾಲಕನು ಏನನ್ನೂ ಸ್ವೀಕರಿಸಲಿಲ್ಲ, ಅಳುವುದನ್ನೂ ಸಹ ನಿಲ್ಲಿಸಲಿಲ್ಲ. ಈ ವಿಷಯ ಊರಿನ ಹಿರಿಯರಿಗೆ ತಿಳಿಯಿತು. ಅವರು ಬಂದವರೇ ಈ ಬಾಲಕನ ಸಂಬಂಧಿಗಳು ಯಾರೂ ಈ ಊರಿನಲ್ಲಿಲ್ಲ, ಇವನು ಬೇರೆ ಊರಿನಿಂದ ಬಂದವನಾಗಿರಬೇಕೆಂದು ಹೇಳಿದರು. ಹೀಗೆ ಮಗುವನ್ನು ಅನಾಥವಾಗಿ ಬಿಡುವುದು ಸರಿಯಲ್ಲವೆಂದು ತಿಳಿದು ಮಗುವಿನ ಬಳಿಗೆ ಬಂದು, ಮಗು, ನೀನು ಯಾರು, ಎಲ್ಲಿಂದ ಬಂದಿರುವೆ, ನಿನ್ನ ತಂದೆ ತಾಯಿ ಯಾರು, ಅವರು ಈಗೆಲ್ಲಿದ್ದಾರೆ, ನೀನು ಅಳುತ್ತಿರಲು ಕಾರಣವೇನೆಂದು ಪ್ರೀತಿಯಿಂದ ಹಿರಿಯರು ಕೇಳಿದರು. ಆಗಲೂ ಮಗು ಅಳುವುದನ್ನು ಬಿಟ್ಟು ಬೇರೇನೂ ಮಾತನಾಡಲಿಲ್ಲ. ಹಿರಿಯರಿಗೆ ಚಿಂತೆಯಾಯಿತು. ಈ ಗ್ರಾಮದಲ್ಲಿ ಇವನಿಗೆ ಯಾರೂ ಸಂಬಂಧಿಕರಿಲ್ಲ. ಅನಾಥವಾಗಿರುವ ಈ ಮಗು ಅಳುವುದನ್ನೂ ನಿಲ್ಲಿಸುತ್ತಿಲ್ಲ. ಈಗೇನು ಮಾಡುವುದು, ಯಾರು ಇವನನ್ನು ಸಾಕಬಹುದು ಎಂದು ಹಿರಿಯರು ಯೋಚಿಸುತ್ತಿರುವಾಗ ಅವರಿಗೆ ಆದಯ್ಯ ಮಾಳಗೊಂಡಾಂಬೆಯರ ಯೋಚನೆ ಬರುತ್ತದೆ. ಅವರಿಗೂ ಸಹ ಮಕ್ಕಳಿಲ್ಲ, ಇವನು ಅವರೊಟ್ಟಿಗೆ ಇದ್ದರೆ ಅವರಿಗೆ ಮಕ್ಕಳ ಚಿಂತೆಯೂ ದೂರವಾಗುತ್ತದೆ ಎಂದು ತಿಳಿದು ಅವರನ್ನು ಪಂಚಾಯಿತಿಗೆ ಕರೆಸಲು ಮುಂದಾಗುತ್ತಾರೆ. ಎಲ್ಲರೂ ಊರಿನ ಹಿರಿಯರ ನಿರ್ಧಾರ ಸರಿಯಾಗಿದೆ ಎಂದು ಒಪ್ಪಿಗೆ ನೀಡಿದರು. ಮಕ್ಕಳಿಲ್ಲದ ಆದಯ್ಯ ಮಾಳಗೊಂಡಾಂಬೆಯರು ಈ ಬಾಲಕನನ್ನು ಸಾಕುತ್ತಾರೆ ಎಂದು ನಂಬಿದ ಗುರು ಹಿರಿಯರು ಕರೆ ಕಳಿಸಿದಾಗ ಆದಯ್ಯ ಪಶುಪತಿ ಎಂಬ ಎರಡೆತ್ತುಗಳನ್ನು ಹೊಡೆದುಕೊಂಡು ಹೊಲದ ಕಡೆ ಸಾಗುತ್ತಿದ್ದನು. ಹೆಗಲ ಮೇಲೆ ನೇಗಿಲು ಹೊತ್ತು ಕೈಯಲ್ಲಿ ಎರಡು ಎತ್ತುಗಳ ಹಗ್ಗವನ್ನು ಹಿಡಿದು ಹೊಂಟಿದ್ದ ಆದಯ್ಯನನ್ನು ಒಬ್ಬ ನಿಲ್ಲಿಸಿ ಊರಿನ ಹಿರಿಯರು ಪಂಚಾಯಿತಿಗೆ ಬರ ಹೇಳಿದ್ದಾರೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಆದಯ್ಯ ಭಯದಿಂದ ಏನಾಯಿತೋ ಏನೋ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ತನ್ನ ಎತ್ತುಗಳನ್ನು ಮನೆಗೆ ಹೋಗಿ ಕಟ್ಟಿ ನೇಗಿಲನ್ನು ಇಟ್ಟು ಮಾಳಗೊಂಡಾಂಬೆಗೆ ಹಿರಿಯರು ಪಂಚಾಯಿತಿಗೆ ಬರ ಹೇಳಿದ್ದಾರೆ ಎಂದು ಹೇಳಿ ಅವಸರವಾಗಿ ಅಲ್ಲಿಂದ ಹೋಗುತ್ತಾನೆ. ಪಂಚಾಯಿತಿಗೆ ಹೋದಾಗ ಅಲ್ಲಿನ ಗುರು ಹಿರಿಯರು ಆದಯ್ಯನನ್ನು ಕಂಡು ಗೌರವದಿಂದ, ಶಿವಭಕ್ತರಾದ ಆದಯ್ಯನವರೇ, ನೀವು ವೃದ್ಧರಾಗಿದ್ದೀರಿ, ನಿಮಗೆ ಮಕ್ಕಳ ಆಸರೆಯೂ ಇಲ್ಲವಾಗಿದೆ. ಇನ್ನು ನಿಮಗೆ ಮಕ್ಕಳ ಭಾಗ್ಯ ಸಿಗುವುದೋ ಇಲ್ಲವೋ ಗೊತ್ತಿಲ್ಲ. ಆದ್ದರಿಂದ ಇಲ್ಲಿ ಅನಾಥವಾಗಿರುವ ಈ ಮಗುವನ್ನು ನಿಮ್ಮ ಮಗುವೆಂದು ಸಾಕಿಕೊಳ್ಳಿರಿ. ಯಾರಾದರೂ ಈ ಮಗುವನ್ನು ಹುಡುಕಿಕೊಂಡು ಬಂದರೆ ಆಗ ಅವರಿಗೆ ಕೊಟ್ಟರಾಯಿತು ಎಂದು ಗುರು ಹಿರಿಯರು ಆದಯ್ಯನಿಗೆ ಹೇಳುತ್ತಾರೆ.
ಇದನ್ನು ಕೇಳಿದ ಆದಯ್ಯನಿಗೆ ಒಂದು ಕ್ಷಣ ಆಶ್ಚರ್ಯವಾಗುತ್ತದೆ. ಏಕೆಂದರೆ ಶಿವನು ಕನಸಿನಲ್ಲಿ ಬಂದು ನಿಮ್ಮ ಇಚ್ಛೆ ಪೂರ್ಣಗೊಳ್ಳುವುದು ಎಂದು ಹೇಳಿದ ಮಾತು ನೆನಪಾಗುತ್ತದೆ. ಆಗ ಆದಯ್ಯ ಈ ಮಗು ಆ ಶಿವನ ಪ್ರಸಾದವೇ ಎಂದು ತಿಳಿದು ತನ್ನ ಮನೆಗೆ ಕರೆದುಕೊಂಡು ಹೋಗಲು ಒಪ್ಪಿಕೊಳ್ಳುತ್ತಾನೆ. ಆ ಮಗುವನ್ನು ಎತ್ತಿಕೊಂಡಾಗ ಆದಯ್ಯನಿಗೆ ತಂದೆಯಾದ ಅನುಭವ ಉಂಟಾಗುತ್ತದೆ. ಇದರಿಂದ ಅವನ ಕಣ್ಣುಗಳಲ್ಲಿ ಆನಂದಾಶ್ರುಗಳಿಂದ ಕಣ್ತುಂಬಿಕೊಳ್ಳುತ್ತಾನೆ. ಆ ಮಗುವನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಆದಯ್ಯ ಮಗುವಿನ ಜೊತೆ ಮನೆಗೆ ಹೋಗುತ್ತಾನೆ. ಆದಯ್ಯನ ಜೊತೆ ಬಂದ ಮಗುವನ್ನು ಕಂಡು ಮಾಳಗೊಂಡಾಂಬೆ ತುಂಬ ಖುಷಿಯಿಂದ ಅವರನ್ನು ಸ್ವಾಗತ ಮಾಡುತ್ತಾಳೆ. ಆರತಿ ಎತ್ತಿ ಒಳಗೆ ಬರಮಾಡಿಕೊಳ್ಳುತ್ತಾಳೆ. ಆನಂದದಿಂದ ದೇವರ ಮನೆಗೆ ಹೋಗಿ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುತ್ತಾಳೆ. ಆ ಪರಶಿವನೇ ನಮಗಾಗಿ ಈ ಕಂದನನ್ನು ಕಳುಹಿಸಿದ್ದಾನೆ ಎಂದು ಮಾಳಗೊಂಡಾಂಬೆ ಮತ್ತು ಆದಯ್ಯ ಇಬ್ಬರೂ ಸಂತೋಷ ಪಡುತ್ತಾರೆ. ಹಾಗೆ ಆ ಮಗುವಿಗೆ ಅಮರೇಶನೆಂದು ನಾಮಕರಣ ಮಾಡುತ್ತಾರೆ. ಆದಯ್ಯ, ಮಾಳಗೊಂಡಾಂಬೆ ಹಾಗೂ ಅಮರೇಶ ಮೂವರು ಸಂತೋಷದಿಂದ ತಮ್ಮ ಜೀವನವನ್ನು ನಡೆಸುತ್ತಿರುತ್ತಾರೆ. ಹೀಗೆ ಒಂದು ದಿನ ಆದಯ್ಯ ಎಂದಿನಂತೆ ಹೊಲಕ್ಕೆ ಹೋಗಲು ಸಿದ್ಧನಾಗುತ್ತಾನೆ. ಎರಡೆತ್ತುಗಳನ್ನು ಕಟ್ಟಿ ಹೆಗಲ ಮೇಲೆ ನೇಗಿಲನ್ನು ಹೊತ್ತು ಹೊಲಕ್ಕೆ ಹೋಗಲು ಸಿದ್ಧನಾಗುತ್ತಾನೆ. ಆಗ ಅಮರೇಶ, ನಾನು ನಿನ್ನ ಜೊತೆ ಬರುತ್ತೇನೆ ಅಪ್ಪ ಎಂದು ಹೇಳಿ ಇಬ್ಬರೂ ಸೇರಿ ಹೊಲಕ್ಕೆ ಹೋಗುತ್ತಾರೆ. ಮೊದಲೇ ವಯಸ್ಸಾದರೂ ಮಗನು ಸಿಕ್ಕ ಸಂತೋಷ ಸಂಭ್ರಮದಿಂದಲೇ ಹೊಲವನ್ನು ಹರಗತೊಡಗಿದನು ಆದಯ್ಯ. ಮಗುವಾಗಿ ಬಂದ ಅಮರೇಶನು ಇದನ್ನೆಲ್ಲ ನೋಡಿ ಸಂತೋಷ ಪಡುತ್ತಿರುತ್ತಾನೆ. ಆದಯ್ಯ ಹೊಲ ಹರಗುವುದನ್ನು ಕಂಡ ಅಮರೇಶನು, ಅಪ್ಪ, ನಾನು ಹೊಲ ಹರಗುತ್ತೇನೆ, ನೀವು ವಿಶ್ರಾಂತಿ ಪಡೆದುಕೊಳ್ಳಿ ಎಂದನು. ಆಗ ಆದಯ್ಯ ಸಂತೋಷದಿಂದ ಸರಿ ಮಗನೇ ಎಂದು ಬಾಲಕನಾದ ಅಮರೇಶನಿಗೆ ಎತ್ತುಗಳನ್ನು ಕೊಟ್ಟು ತಾನು ವಿಶ್ರಾಂತಿ ಪಡೆಯಲು ಮರದ ನೆರಳಿಗೆ ಹೋದನು. ಆಯಾಸದಿಂದ ನಿದ್ದೆಗೆ ಜಾರಿದ ಆದಯ್ಯ ಎದ್ದ ಕೂಡಲೇ ಹೊಲದ ಕಡೆಗೆ ನೋಡಿದನು. ಅವನಿಗೆ ಅತ್ಯಂತ ಆಶ್ಚರ್ಯ ಕಾದಿತ್ತು. ನಾಲ್ಕಾರು ಸಾಲು ಹರಗಿರಬಹುದೆಂದು ಆಲೋಚಿಸಿದ ಆದಯ್ಯನಿಗೆ ಮಗನು ನೂರಾರು ಸಾಲುಗಳನ್ನು ಹರಗಿರುವುದನ್ನು ನೋಡಿದಾಗ ಆಶ್ಚರ್ಯವಾಯಿತು. ಹಾ, ಇದೇನು ಆಶ್ಚರ್ಯ, ಒಂದು ವಾರ ಕಾಲ ಹರಗಿದರೂ ಇಷ್ಟು ಕಾರ್ಯ ಮಾಡಲು ಸಾಧ್ಯವಿರಲಿಲ್ಲ. ಇದೆಲ್ಲ ಹೇಗಾಯಿತು? ಇದೆಲ್ಲ ಈ ಮಗನ ಲೀಲೆ ಎಂದು ಸಂತಸಪಟ್ಟನು. ಆದಯ್ಯ ಸಂತೋಷದಿಂದ ಮಗನ ಕಡೆಗೆ ಬಂದು, ಮಗನೇ, ಎತ್ತುಗಳಿಗೆ ನೀರು ಕುಡಿಸು, ವಿಶ್ರಾಂತಿಗಾಗಿ ಬಿಡು, ಅವು ಸಹ ಆಯಾಸಗೊಂಡಿವೆ, ಕೆರೆಗೆ ಒಯ್ದು ನೀರು ಕುಡಿಸಿ ಬಾ ಎಂದು ಹೇಳಿದನು. ಅಮರೇಶನು ಎತ್ತುಗಳನ್ನು ಕೆರೆಗೆ ಕೊಂಡೊಯ್ದು ನೀರು ಕುಡಿಸಿ ಕರೆತಂದಾಗ ಮುದುಕಾದ ಎತ್ತುಗಳು ಪ್ರಾಯದ ಹೋರಿಗಳಾಗಿದ್ದವು. ಆದಯ್ಯನ ಎದುರಿಗೆ ಈ ಪ್ರಾಯದ ಎತ್ತುಗಳನ್ನು ಮಗನು ತಂದು ನಿಲ್ಲಿಸಿದಾಗ ಆದಯ್ಯನಿಗೆ ಮತ್ತೆ ಆಶ್ಚರ್ಯವಾಯಿತು. ಮಗನೇ, ಯಾರ ಎತ್ತುಗಳನ್ನು ಇಲ್ಲಿಗೆ ತಂದಿರುವೆ? ಬೇರೆಯವರ ವಸ್ತುಗಳು ಸಂಪತ್ತುಗಳನ್ನು ತರುವುದು ತಪ್ಪಲ್ಲವೇ ಎಂದು ಆದಯ್ಯ ಅಮರೇಶನಿಗೆ ಕೇಳುತ್ತಾನೆ. ತಿಳಿಯದೆ ಅಮರೇಶ ಯಾರದೋ ಎತ್ತುಗಳನ್ನು ಹಿಡಿದು ತಂದಿದ್ದಾನೆ ಎಂದುಕೊಂಡ ಆದಯ್ಯ, ಅಮರೇಶ ಒಂದು ಹೇಳಿದರೆ ಇನ್ನೊಂದನ್ನು ಮಾಡುತ್ತಾನೆ. ಇಲ್ಲಿಯವರೆಗೆ ಯಾರದೇ ಗೊಡವೆ ಇಲ್ಲದೆ ಬೇರೆಯವರ ವಸ್ತುವಿಗೆ ಆಸೆ ಪಡದೆ ಜೀವನ ನಡೆಸಿದ್ದು ವ್ಯರ್ಥವಾಯಿತು. ಈ ಬಾಲಕನು ಕೆಟ್ಟ ಬುದ್ಧಿಯವನೆಂದು ತಿಳಿಯದೆ ಮೋಸ ಹೋದೆನು. ಏನು ಮಾಡಲು ಸಾಧ್ಯ, ಎಲ್ಲವೂ ಶಿವನಿಚ್ಛೆ ಎಂದು ಆದಯ್ಯ ಶಿವಧ್ಯಾನವನ್ನು ಮಾಡುತ್ತಾ ಇದೇನು ತೊಂದರೆ ನನ್ನನ್ನು ಕಾಡುವಂತಾಯಿತು ಎಂದು ಚಿಂತಿತನಾದನು. ಮುಂದೆ ಏನು ವಿಪತ್ತು ಕಾದಿದೆಯೋ ಎಂದು ಮನಸ್ಸಿನಲ್ಲಿಯೇ ಯೋಚನೆ ಮಾಡುತ್ತಾ, ಅಮರೇಶ, ನೀನು ಯಾರ ಎತ್ತುಗಳನ್ನು ತಂದಿರುವೆ, ನಿಜವನ್ನು ಹೇಳು ಕಂದ ಎಂದು ಪ್ರೀತಿಯಿಂದ ಕೇಳುತ್ತಾನೆ.
ಅಮರೇಶನು ನಸುನಗುತ್ತಲೇ, ಅಪ್ಪ, ನೀನು ಹೇಳಿದಂತೆ ಕೆರೆಗೆ ಎತ್ತುಗಳನ್ನು ಕರೆದೊಯ್ದು ನೀರು ಕುಡಿಸಿ ತಂದಿದ್ದೇನೆ. ಅದೇನೋ ವಿಚಿತ್ರವೋ ನನಗೆ ತಿಳಿಯದು, ಎತ್ತುಗಳು ನೀರು ಕುಡಿದ ಮೇಲೆ ಹರೆಯದ ಎತ್ತುಗಳಾದವು. ಅಪ್ಪ, ನಿನಗೆ ಬೇರೆಯವರ ವಸ್ತು ಹೇಗೆಯೋ ಹಾಗೆ ನನಗೂ ಅದು ವಿಷಯದಂತಾಗುವುದು. ನಾನು ಸುಳ್ಳನ್ನು ಹೇಳಿಲ್ಲ. ಬೇಕಾದರೆ ಆ ಕೆರೆಗೆ ಹೋಗಿ ನೀನೇ ಪರೀಕ್ಷೆ ಮಾಡು ಬಾ ಎಂದು ಆದಯ್ಯನನ್ನು ಕೆರೆಗೆ ಕರೆದುಕೊಂಡು ಹೋಗುತ್ತಾನೆ ಅಮರೇಶ. ಆದಯ್ಯ ಮನಸ್ಸಿನಲ್ಲೇ ಅಮರೇಶನ ಮೇಲೆ ಸಂಶಯ ಪಡುತ್ತಾ, ಈ ಅಮರೇಶ ಏನು ಹೇಳುತ್ತಿದ್ದಾನೆ, ನನಗೆ ಒಂದೂ ಅರ್ಥವಾಗುತ್ತಿಲ್ಲ. ಅದು ನಿಜವೋ ಸುಳ್ಳೋ ತಿಳಿದುಕೊಂಡು ನೋಡೋಣವೆಂದು ಅಮರೇಶನ ಜೊತೆ ಹೋಗುತ್ತಾನೆ. ಆದಯ್ಯ ಸನಿಹದಲ್ಲಿಯೇ ಒಂದು ನೆಲಬಾವಿ ಇರುವುದನ್ನು ನೋಡಿದನು. ಈ ಗುಂಡವು ಇಲ್ಲಿಯವರೆಗೆ ಇರಲಿಲ್ಲ, ಈಗೆಲ್ಲಿಂದ ಬಂದಿತು? ಊರ ಕೆರೆಯೂ ದೂರದಲ್ಲಿತ್ತು ಎಂದು ಆದಯ್ಯನಿಗೆ ಮತ್ತೊಂದು ಆಶ್ಚರ್ಯವಾಯಿತು. ಪ್ರತಿದಿನವೂ ಇದೇ ದಾರಿಯಿಂದ ಹೋಗುತ್ತಿದ್ದೇನೆ, ನಿನ್ನೆ ಇರದ ಗುಂಡ ಇದೆಲ್ಲಿಂದ ಬಂದಿತು ಎಂಬಾಶ್ಚರ್ಯ ಆದಯ್ಯನನ್ನು ಕಾಡಿತು. ಬಾಲಕನು, ಅಪ್ಪ, ನಾನು ಎತ್ತುಗಳಿಗೆ ಈ ಗುಂಡದ ನೀರನ್ನೇ ಕುಡಿಸಿದ್ದೇನೆ. ಆಗಲೇ ಮುದಿ ಎತ್ತುಗಳು ಪ್ರಾಯದವಾದವು. ಅಪ್ಪ, ನೀನು ಬೇಕಾದರೆ ನೀರನ್ನು ಕುಡಿದು ನೋಡು, ಸತ್ಯಾಂಶವು ತಿಳಿಯಬಹುದು ಎಂದು ಅಮರೇಶ ಆದಯ್ಯನಿಗೆ ಹೇಳುತ್ತಾನೆ. ಆದಯ್ಯ ಎಲ್ಲವೂ ಶಿವನಿಚ್ಛೆ ಎಂದು ಗುಂಡದಲ್ಲಿ ಇಳಿದು ಬೊಗಸೆಯಿಂದ ಮೂರು ಬಾರಿ ನೀರನ್ನು ಕುಡಿದನು. ಅಮೃತದ ಸಮಾನವಾದ ಆ ಗುಂಡದ ನೀರನ್ನು ಕುಡಿದಾಗ ಆದಯ್ಯನಿಗೆ ಬಹಳವೇ ಆನಂದವಾಯಿತು. ಮರುಕ್ಷಣ ಅವನಲ್ಲಿ ಆಶ್ಚರ್ಯ ಉಂಟಾಯಿತು. ಆದಯ್ಯನು ಮುದುಕತನವನ್ನು ಬಿಟ್ಟು ಸುಂದರ ಯುವಕನಾಗಿ ಬದಲಾಗಿದ್ದನು. ತನ್ನನ್ನೇ ತಾನು ನಂಬದಂತಾದ ಆದಯ್ಯ ತನ್ನ ಮೈಕೈಗಳನ್ನು ನೋಡಿ ದಿವ್ಯ ತೇಜ ಸ್ವರೂಪದ ಬಗ್ಗೆ ಚಕಿತನಾದನು. ಏನು ಮಾಡಬೇಕೆಂದು ತಿಳಿಯದಂತಾದನು. ಅಮರೇಶನು ಆದಯ್ಯನನ್ನು ನೋಡುತ್ತಾ, ಅಪ್ಪ, ಎತ್ತುಗಳು ನೀರನ್ನು ಕುಡಿದು ಪ್ರಾಯದವಾದವು ಎಂದರೆ ನಂಬಿರಲಿಲ್ಲ. ಈಗ ತಿಳಿಯಿತೇ, ಸಂಶಯ ದೂರವಾಯಿತೇ ಎಂದು ಆದಯ್ಯನನ್ನು ಕೇಳಿದನು. ಆಗ ಆದಯ್ಯನಿಗೆ ಬೆಳಗಿನಿಂದಾದ ಘಟನೆಗಳನ್ನೆಲ್ಲ ಈ ಬಾಲಕನೇ ಕಾರಣವಾಗಿರಬಹುದು, ಇವನು ಶಿವನೇ ಆಗಿದ್ದಾನೆ, ಅಮರೇಶ ಬಂದು ಈ ರೀತಿ ಲೀಲೆಗಳನ್ನು ತೋರಿಸುತ್ತಿದ್ದಾನೆ ಎಂದು ಅವನಿಗೆ ಅರ್ಥವಾಗುತ್ತದೆ. ಆದಯ್ಯ ಮತ್ತೆ ಮತ್ತೆ ಶಿವನನ್ನು ಸ್ಮರಿಸುತ್ತಾ, ಹೇ ಪರಮೇಶ್ವರ, ಏನಿದು ನಿನ್ನ ಲೀಲೆ? ನಿನ್ನ ಮಹಿಮೆಯನ್ನು ಯಾರು ತಿಳಿಯಲು ಬಲ್ಲರು? ನೀನು ಯಾವ ರೀತಿಯಿಂದ ಪರೀಕ್ಷಿಸುವೆಯೋ ಯಾರು ಬಲ್ಲರು? ಅಗಾಧ ಮಹಿಮನು ನೀನು, ನಿನ್ನನ್ನು ಅರಿಯಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಶಿವನನ್ನು ಕೊಂಡಾಡುತ್ತಾನೆ. ಹಾಗೆ ಆದಯ್ಯ ಅಮರೇಶನತ್ತ ತಿರುಗಿ ನೋಡುತ್ತಾ, ಎರಡು ಗಳಿಗೆಯಲ್ಲಿ ಕುಂಟೆಯನ್ನು ಹೊಡೆದು ಹೊಲವನ್ನೆಲ್ಲಾ ಹರಗಿದೆ, ಎತ್ತುಗಳನ್ನು ಪ್ರಾಯದವನ್ನಾಗಿಸಿದೆ, ನನ್ನನ್ನೇ ಸುಂದರ ಯುವಕನನ್ನಾಗಿಸಿದೆ. ನೀನು ಕುಮಾರನಾಗಿ ಬಂದು ಲೀಲೆಯನ್ನು ತೋರಿಸಿರುವೆ ಎಲ್ಲವನ್ನೂ ಮನಸ್ಸಿನಲ್ಲಿಯೇ ಹೇಳಿಕೊಂಡು ಆದಯ್ಯ, ಮಗನೇ, ಹೊಲಕ್ಕೆ ಹೋಗೋಣ ನಡೆ ಎಂದು ಹೊಲಕ್ಕೆ ಆಗಮಿಸಿದನು. ಅಲ್ಲಿ ಪುನಃ ಎತ್ತುಗಳನ್ನು ನೊಗಕ್ಕೆ ಕಟ್ಟಿ ಹರಗಲಾರಂಭಿಸಿದನು. ಬಾಲಕನಾಗಿ ಬಂದ ಶಿವನು ಸಹ ತನ್ನ ಭಕ್ತನ ಮಾತಿನಂತೆಯೇ ಹೊಲಕ್ಕೆ ಬಂದು ಅವನೊಟ್ಟಿಗೆ ಹರಗತೊಡಗಿದನು. ಇತ್ತ ಮಾಳಗೊಂಡಾಂಬೆ ಮನೆಯ ಬಾಗಿಲಲ್ಲಿ ನಿಂತು ಆದಯ್ಯ ಮತ್ತು ಅಮರೇಶ ಬರುವ ದಾರಿಯನ್ನೇ ನೋಡುತ್ತಿರುತ್ತಾಳೆ. ಇಷ್ಟು ಸಮಯವಾದರೂ ಇವರಿಬ್ಬರೂ ಇನ್ನೂ ಏಕೆ ಬರಲಿಲ್ಲವೆಂದು ಸ್ವಲ್ಪ ಚಿಂತಿತಳಾಗಿರುತ್ತಾಳೆ. ಇನ್ನು ಆದಯ್ಯ ಬಂದು ಪೂಜೆ ಮಾಡುವುದು ತಡವಾಗಬಹುದು ಎಂದು ತಿಳಿದು ತಾನೇ ಸಮಯಕ್ಕೆ ಸರಿಯಾಗಿ ಪೂಜೆ ಮಾಡಿದಳು. ಲಿಂಗಾರ್ಚನೆ, ಜಂಗಮ ಪೂಜೆಗಳನ್ನು ನಡೆಸಿದಳು. ಪ್ರತಿದಿನವೂ ನಡೆಸಿಕೊಂಡು ಬಂದ ಕ್ರಮವನ್ನು ಇಂದೇಕೆ ಆದಯ್ಯ ಮರೆತನು ಎಂದು ಚಿಂತಿಸುತ್ತಾ ಪತಿ ಸೇವೆಯಲ್ಲಿ ಆಸಕ್ತಿ ಹೊಂದಿದ ಮಾಳಗೊಂಡಾಂಬೆಯು ಆಹಾರವನ್ನು ಸಿದ್ಧಪಡಿಸಿಕೊಂಡು ಹೊಲದ ಕಡೆಗೆ ಹೊರಟಳು.
ಮಾಳಗೊಂಡಾಂಬೆ ಶಿವನೇ, ಮಕ್ಕಳಿದ್ದರೆ ಅವರೇ ಬುತ್ತಿಯನ್ನು ಕೊಟ್ಟು ಬರುತ್ತಿದ್ದರು. ಆದರೆ ನನ್ನ ದುರದೃಷ್ಟದಿಂದ ಎಲ್ಲವನ್ನೂ ನಾನೇ ಮಾಡಬೇಕಾಗಿದೆ. ಮುದಿ ವಯಸ್ಸಿನಲ್ಲಿಯೂ ವ್ಯವಸಾಯದ ಕಾರ್ಯವನ್ನು ಬಿಡಲಾಗಲಿಲ್ಲವೆಂದು ಕೆಮ್ಮುತ್ತಾ ಬಸವಳಿಯುತ್ತಾ ಗಂಡನಿಗಾಗಿ ಆಹಾರವನ್ನು ಹಿಡಿದು ಹೆಜ್ಜೆ ಹೆಜ್ಜೆಗೂ ಶಿವ ಶಿವ ಎನ್ನುತ್ತಾ ಮೆಲ್ಲನೆ ಹೊಲದ ಕಡೆ ಬರುತ್ತಿದ್ದಳು. ತಮ್ಮ ಹೊಲದ ಬಳಿಗೆ ಬಂದಾಗ ಒಬ್ಬ ಬಾಲಕನು ಯುವಕನೊಬ್ಬನ ಸಂಗಡ ಇರುವುದನ್ನು ನೋಡಿದಳು. ಇವನು ಯಾರಿರಬಹುದು ಎಂದು ಯೋಚಿಸುತ್ತಾ ನಮ್ಮ ಹೊಲದಲ್ಲಿರುವ ಇವರು ಯಾರಾಗಿರಬಹುದು ಎಂದು ಚಿಂತಿಸತೊಡಗಿದಳು. ಎಲ್ಲ ಕಡೆಗೂ ನೋಡುತ್ತಾ ಇದು ನಮ್ಮದೇ ಹೊಲವೆಂದು ಖಚಿತಪಡಿಸಿಕೊಂಡು ಏನೂ ತಿಳಿಯದೆ ಸ್ತಬ್ಧಳಾಗಿದ್ದಳು. ಸ್ವಲ್ಪ ಸಮಯದಲ್ಲಿ ಪ್ರಾಯದ ಹೋರಿಗಳನ್ನು ನೋಡಿ ಇವು ಯಾರ ಎತ್ತುಗಳು, ಇವರಿಬ್ಬರು ಯಾರು, ಈ ಬಾಲಕನು ಯಾರು, ನನ್ನ ಗಂಡನೆಲ್ಲಿಗೆ ಹೋದನು ಎಂದು ಮನಸ್ಸಿನಲ್ಲಿಯೇ ಯೋಚಿಸುತ್ತಾ ಆ ಇಬ್ಬರು ಇದ್ದಲ್ಲಿಗೆ ಮಾಳಗೊಂಡಾಂಬೆ ಬಂದಳು. ಮಾಳಗೊಂಡಾಂಬೆ ಅವರನ್ನು ನೋಡುತ್ತಾ, ಅಪ್ಪಗಳಿರಾ, ನಮ್ಮ ಈ ಹೊಲದಲ್ಲಿ ನೀವೇನು ಮಾಡುತ್ತಿದ್ದೀರಿ? ನನ್ನ ಗಂಡನು ಎಲ್ಲಿಗೆ ಹೋದನು? ನೀವು ಈ ಹೊಲವನ್ನು ಹರಗಲು ಕಾರಣವೇನು ಎಂದು ಮಾಳಗೊಂಡಾಂಬೆ ಕೇಳಿದಳು. ಏ ಮಾಳಗೊಂಡಾಂಬೆ, ನಾನೇ ನಿನ್ನ ಗಂಡನಾದ ಆದಯ್ಯ. ಪರಶಿವನ ಇಚ್ಛೆಯಿಂದ ನವಯುವಕನಾಗಿದ್ದೇನೆ. ಸನಿಹದಲ್ಲಿರುವ ಗುಂಡದ ನೀರನ್ನು ಕುಡಿದ ನಂತರ ನಾನು ಮುದುಕನಾಗಿದ್ದವನು ಯುವಕನಾಗಿದ್ದೇನೆ ಎಂದು ನಗುತ್ತಾ ಮಾಳಗೊಂಡಾಂಬೆಯನ್ನು ನೋಡುತ್ತಾ ಹೇಳುತ್ತಾನೆ. ಮಾಳಗೊಂಡಾಂಬೆ ಕೋಪದಿಂದ, ಏ ಹುಡುಗರೇ, ನೀವು ಹಾಸ್ಯ ಮಾಡುತ್ತಿದ್ದೀರಾ? ನನ್ನ ಗಂಡನು ಮುದುಕನಾಗಿದ್ದಾನೆ. ನೀವು ಈ ರೀತಿಯ ಹಾಸ್ಯವನ್ನು ಮಾಡುವುದಾದರೆ ಹರೆಯದವರಲ್ಲಿ ಮಾಡಿರಿ. ನನ್ನಂತಹ ಮುದುಕಿ ಎದುರು ನಿಮ್ಮ ಹಾಸ್ಯವೇಕೆ? ಹಿಂದೆ ಪರಸ್ತ್ರೀಯನ್ನು ಕಾಮಿಸಿ ಪೀಡಿಸಿ ಬಯಸಿ ಅವನತಿಯನ್ನು ಹೊಂದಿದವರ ಕತೆಗಳನ್ನು ನೀವು ಕೇಳಿಲ್ಲವೇ ಎಂದು ಅವರನ್ನು ನೋಡುತ್ತಾ ಹೇಳುತ್ತಾಳೆ. ಆದಯ್ಯ ಮಾಳಗೊಂಡಾಂಬೆಯನ್ನು ನೋಡುತ್ತಾ, ನಾನೇ ನಿನ್ನ ಗಂಡನಾದ ಆದಯ್ಯ. ಇದರಲ್ಲಿ ಯಾವುದೇ ಸಂಶಯ ಬೇಡ. ಬೇಕಿದ್ದರೆ amareshwara ನನ್ನು ನೋಡು. ಇವನೇ ನಮಗೆ ಸಿಕ್ಕ ಬಾಲಕ ಅಮರೇಶ. ಇವನನ್ನಾದರೂ ನೋಡಿ ನೀನು ಕಂಡುಹಿಡಿಯಬಲ್ಲೆಯೇ ಎಂದು ಕೇಳುತ್ತಾನೆ. ಆಗ ಮಾಳಗೊಂಡಾಂಬೆ ಬಾಲಕನ ಕಡೆಗೆ ತಿರುಗಿ ನೋಡಿ, ಹೌದು, ಇವನು ನಮ್ಮ ಅಮರೇಶ. ಹಾಗಾದರೆ ಈ ಯುವಕ ನನ್ನ ಗಂಡನೇ? ಇದು ಸತ್ಯವೇ ಸುಳ್ಳೇ, ಏನಿದರ ಗುಟ್ಟು ಎಂದು ಅರ್ಥವಾಗದವಳ ಹಾಗೆ ಸುಮ್ಮನೆ ನಿಂತು ಬಿಡುತ್ತಾಳೆ. ಆದಯ್ಯನು ಮಾಳಗೊಂಡಾಂಬೆಯ ಕೈ ಹಿಡಿದು, ನನ್ನ ಪ್ರಾಣ ಸಂಗಾತಿಯೇ, ನೀನಿನ್ನು ಸಂಶಯ ಪಡುವುದು ಬೇಡ. ನಾನೇ ನಿನ್ನ ಗಂಡ ಎಂಬುದರಲ್ಲಿ ಸಂಶಯವಿಲ್ಲ. ನನಗೂ ಸಹ ಬಂದ ಸಂಶಯವನ್ನು ನಾನು ಗುಂಡದ ನೀರನ್ನು ಕುಡಿದು ಪರಿಹರಿಸಿಕೊಂಡೆ. ಈಗ ನೀನು ಈ ಗುಂಡದ ನೀರನ್ನು ಕುಡಿದು ನಿನ್ನ ಸಂಶಯವನ್ನು ಪರಿಹಾರ ಮಾಡಿಕೋ ಎಂದು ಗುಂಡದ ಬಳಿಗೆ ಕರೆದುಕೊಂಡು ಹೋಗುತ್ತಾನೆ. ಆಗ ಮಾಳಗೊಂಡಾಂಬೆ ಮನಸ್ಸಿನಲ್ಲಿಯೇ ಏನಿದರ ಗುಟ್ಟು ತಿಳಿದು ನೋಡಿಯೇ ಬಿಡೋಣ ಎಂದು ಗುಂಡದೊಳಗೆ ಇಳಿಯುತ್ತಾಳೆ. ಮೂರು ಬಾರಿ ನೀರು ಕುಡಿದು ನೋಡಿದಾಗ ಅವಳು ಸುಂದರವಾದ ನವ ಯುವತಿಯಾಗುತ್ತಾಳೆ. ತನ್ನನ್ನೇ ತಾನು ನಂಬದಾದ ಸ್ಥಿತಿಯಲ್ಲಿ ಅವಳಿರುತ್ತಾಳೆ. ಆದಯ್ಯ ಮತ್ತು ಮಾಳಗೊಂಡಾಂಬೆ ನವ ಯುವಕ ಯುವತಿಯಾಗಿರುವುದು ಊರ ತುಂಬ ಪ್ರಸಿದ್ಧಿಯಾಗುತ್ತದೆ. ಎಲ್ಲರಿಗೂ ಇದು ಆಶ್ಚರ್ಯವಾಗಿರುತ್ತದೆ. ಮರುದಿನ ಅಮರೇಶ ತನ್ನ ಗೆಳೆಯರೊಟ್ಟಿಗೆ ದನ ಕಾಯಲು ಹೊರಟ. ಗಡಗಿ ಬಾವಿಯ ಹತ್ತಿರ ಇದ್ದ ಒಂದೆರಡು ಬರಡು ದನಗಳ ಹಾಲನ್ನು ಹಿಂಡಿ ಆ ಗುಂಡದಲ್ಲಿ ಅಮರೇಶನು ಹಾಕಿದನು. ಅಲ್ಲದೆ ದನ ಕಾಯುತ್ತಿದ್ದ ತನ್ನ ಗೆಳೆಯರಿಗೆ ಗಿಣ್ಣು ಉಣ್ಣುತ್ತೀರಾ ಎಂದು ಕೇಳಿದ. ಗುಂಡದಿಂದ ತೆಗೆದು ತೆಗೆದು ಕೊಟ್ಟನು. ಎಲ್ಲ ಮಕ್ಕಳು ಗಿಣ್ಣು ತಿಂದು ಬುತ್ತಿ ಸಹಿತ ಮನೆಗೆ ಹೋದಾಗ ಎಲ್ಲರಿಗೂ ಈ ವಿಷಯ ತಿಳಿಯಿತು. ಬೆಂಕಿ ಬೆಲ್ಲ ಪಾತ್ರೆಗಳಿಲ್ಲದೆ ಗಿಣ್ಣ ತಯಾರಾಗಿದ್ದು ರಹಸ್ಯವಾಗಿಯೇ ಉಳಿಯಿತು. ಊರ ಜನ ಗುಂಡದ ಬಾವಿಯ ಹತ್ತಿರ ಹೋಗಿ ನೋಡಿದಾಗ ಅಲ್ಲಿ ಗಿಣ್ಣು ಇದ್ದಿದ್ದು ಸತ್ಯವಾಯಿತು. ಇದು ಹೇಗೆ ಎಂದು ಆಶ್ಚರ್ಯಗೊಂಡರೂ ಸಹ ಅದು ನಿಜವೆಂದು ಅವರಿಗೆ ತಿಳಿಯಿತು. ಆಗ ಅಂದಿನಿಂದ ಅಮರೇಶನನ್ನು ಗಿಣ್ಣದ ಅಮರೇಶ ಎಂದು ಜನ ಕರೆಯತೊಡಗಿದರು. ನಂತರದ ದಿನಗಳಲ್ಲಿ ಅಮರೇಶ, ಮಾಳಗೊಂಡಾಂಬೆ ಹಾಗೂ ಆದಯ್ಯ ಆ ಗುಂಡದ ಬಾವಿಯ ಹತ್ತಿರವೇ ಒಂದು ಗುಡಿಸಲು ಕಟ್ಟಿಕೊಂಡು ಜೀವನ ನಡೆಸಲಾರಂಭಿಸಿದರು. ಬಾಲಕನಾದ ಅಮರೇಶನೂ ಸಹ ನೀವಿಬ್ಬರೂ ಇಲ್ಲಿರುವುದರಿಂದ ನಾನೂ ಇಲ್ಲಿಯೇ ಇರುತ್ತೇನೆ ಎಂದು ಅಲ್ಲಿರತೊಡಗಿದನು. ಬಾಲಕನು ಅಲ್ಲಿಯೇ ಮಳಲಿನಲ್ಲಿ ಇಳಿಯತೊಡಗಿದಾಗ ಅವನನ್ನು ಹಿಡಿಯಲು ದಂಪತಿಗಳು ಕೈಚಾಚಿ ಪ್ರಯತ್ನಿಸಿದರು. ಆದರೆ ಬಾಲಕನು ಶಿಲಾರೂಪವನ್ನು ಹೊಂದಿದನು. ಗುಂಡದ ನೀರನ್ನು ಕುಡಿದು ಅಮರರಾದ ದೇವತೆಗಳ ಒಡೆಯನಾಗಿದ್ದ ಶಿವನು ಅಮರೇಶ ಎನಿಸಿದನು. ಬಾಲಕನಾಗಿ ಬಂದು ಮುದುಕರನ್ನು ಯುವಕರನ್ನಾಗಿಸಿ ಕೈಗೆ ಸಿಗದೆ ಅಮರರಾದದ್ದಕ್ಕೆ ಶಿವನಿಗೆ ಅಮರೇಶ ಎಂಬ ಹೆಸರಾಯಿತು. ಮಹಾದೇವ ಶಿವಹರನೇ ಅಮರೇಶನು. ಆದಯ್ಯ ಮತ್ತು ಮಾಳಗೊಂಡಾಂಬೆಯರು ಅಯ್ಯೋ ದೈವವೇ, ನಮ್ಮೆದುರಿಗೆ ಪ್ರತ್ಯಕ್ಷನಾಗಿ ಬಂದುಳಿದು ನಮಗೆ ಸದ್ಗತಿಯನ್ನುಂಟು ಮಾಡಿದ ಪರಶಿವನೇ, ತಿಳಿಯಲಾರದೆ ಹೋದೆವಲ್ಲ. ಏ ದೇವನೇ, ಅಮರೇಶನೇ, ನೀನು ಎದುರಿಗಿದ್ದರೂ ಕೈಗೆ ಸಿಗಲಿಲ್ಲವಲ್ಲ ಎಂದು ನಾನಾ ರೀತಿಯಿಂದ ದುಃಖಿಸಿದರು. ಅಂದಿನಿಂದ ಗುಂಡದ ಬಾವಿಯಲ್ಲಿ ಪವಾಡ ನಡೆಯಲಾರಂಭಿಸಿತು. ಅನಾರೋಗ್ಯವೆಂದು ಬಂದು ಅಲ್ಲಿನ ನೀರನ್ನು ಕುಡಿದಾಗ ಆರೋಗ್ಯವಂತರಾದರು. ಸಂತಾನವಿಲ್ಲದೆ ಬಂದವರಿಗೆ ಆ ನೀರನ್ನು ಕುಡಿದಾಗ ಸಂತಾನ ಭಾಗ್ಯ ಪ್ರಾಪ್ತಿಯಾಯಿತು. ಹೀಗೆ ಗುಂಡದ ಬಾವಿ ಕ್ರಮೇಣ ಗಡಿಗಿ ಬಾವಿಯಾಯಿತು. ಇಲ್ಲಿಗೆ ಶ್ರೀ gurugunta amareshwara mahathme ಸಂಪೂರ್ಣಂ.